ಕ್ರೋಧಿ. 12 ತಿಂಗಳಿನ ಮೂಟೆ ಕಟ್ಟಿದ ಹುಡುಗಿ ಕೂಗಿ ಕರೆದಳು ನಗುತ್ತ ಹೊರೆಯ ಹೊರಿಸಿ. ಫಾಲ್ಗುಣದ ಮರಬೋಡು, ಚೈತ್ರ ಚಿಗುರಿದ ಹಾಡು, ಪ್ರಕೃತಿ ಸೌಂದರ್ಯದ ನನ್ನ ಅರಸಿ. ಬಿಸಿಲಿನಲ್ಲಿ ಬಲು ತಾಪ, ಸಿಡಿಲು ಗುಡುಗಿನ ಕೋಪ, ಸುಳಿಗಾಳಿ ಸೋಂಕಿದರೆ ವರ್ಷಧಾರೆ. ಚಳಿಯಲ್ಲಿ ತಲೆ ಎತ್ತಿ ಆಗಸವ ನೋಡಿದರೆ ನನ್ನ ನಡುಗನು ಕಂಡು ನಗುವ ತಾರೆ. ಶೋಭನಾಕೃತಿವಿಗೂ ಖಂಡಿತ ರಜೆ ಬೇಕು. ಕ್ರೋಧಿ ಬರುತ್ತಿದೆ ನವ್ಯ ಉಡುಗೆ ಧರಿಸಿ. ತಪ್ಪು ಒಪ್ಪುಗಳನ್ನು ತಿದ್ದಿ ತೀಡುವ ಜನರೇ, ಒಂದು ವರ್ಷದವರೆಗೂ ನನ್ನ ಹರಿಸಿ, ಒಂದು ವರ್ಷದವರೆಗೂ ನನ್ನ ಹರಿಸಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.